ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಬಳಿಕ ರಮೇಶ್ ಕತ್ತಿ ಮೊದಲು ಪ್ರತಿಕ್ರಿಯೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ ಪ್ರಭು ನ್ಯೂಸ್ ಬೆಲ್ಲದ ಬಾಗಿವಾಡಿ ರಾಜೀನಾಮೆ ಕೊಡುವಂತದಕ್ಕೇನು ಕಾರಣ ಇಲ್ಲ ಸವಿಸ್ತಾರವಾಗಿ ಚರ್ಚೆ ಮಾಡಿ ರಾಜೀನಾಮೆ ಬಹುಶಃ ಕಳೆದ ನಲವತ್ತೆರಡು ವರ್ಷದಿಂದ ಅಲ್ಲಿ ನಾನು ಹತ್ತು ವರ್ಷ ನಿರ್ದರ್ಶಕನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ಅಧ್ಯಕ್ಷನಾಗಿ ನಲ್ವತ್ತೆರಡು ವರ್ಷ ಕೆಲಸ ಮಾಡಿದೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡಕ್ಕೆ ಮೊದಲನೇ ಕಾರಣ ಅರವತ್ತಾದು ನನಗೆ ಸಿಕ್ಸ್ಟಿ ಅಂತ ಬಹುಶಃ ಭಾಳ ಮಂದಿ ಮುಂದೆ ಹೇಳಿದನ್ನ ಯಾವಾಗ ಯಾವಾಗ ಗಮನಕ್ಕೆ ಬಂದರು ಅವಾಗ ಅರವತ್ತು ವಯಸ್ಸಿಗೆ ಬಿಡೋದು ಆಕೈತಿ ಬಿಡೋದು ಅಂತ ಹೇಳಿ ಇಷ್ಟಾದ ಇಪ್ಪತ್ತೊಂದನೇ ತಾರೀಕು ಐತಿ ನಂದ ಇಪ್ಪತ್ತೊಂದಕ್ಕೆ ನಂಗೆ ಅರವತ್ತು ಮುಗಿತವ್ರು ಈ ಮೇಣ್ಣ ಕೊಟ್ಟದ್ದು ಮೂರು ತಾರೀಕಿನ ಕೊಟ್ಟಿದ್ರು ಅಲ್ಲಿ ಯಾರ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನಮ್ಮ ಡಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಹದಿನಾರು ಜನ ಆಯ್ಕೆ ಆದಂಥವರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನಾ ಮಾಡಿ ರಾಜೀನಾಮೆ ಪತ್ರವನ್ನು ಇವತ್ತು ದಿವಸ ಸತೀಶ್ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಬಾಲ್ಸನ್ ಜಾರಕಿಹೊಳಿಗೆ ಕೊಟ್ಟು ಕಳಿಸೋ ಕೊಟ್ಟು ಕಳಿಸೋಂಥ ಕೆಲಸ ಮಾಡಿದೆ ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ಏನೋ ಕೇಳಿನ ಅವಿಶ್ವಾಸ ಮಂಡನೆ ಮಾಡ್ತಾರೋ ಅಂಥ ಚರ್ಚೆನೂ ಆಗಿಲ್ಲ ಅಂಥ ವಿಷಯವೂ ಬಂದಿಲ್ಲ ಏನೂ ಆಗಿಲ್ಲ ಎರಡನೇದು ಅವಿಶ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾದ ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದರ್ಶರು ನಿರ್ದರ್ಶಕರು ಅಂಥ ತಪ್ಪು ಕೆಲಸ ಯಾರೂ ಯಾರೂ ಮಾಡಿಲ್ಲ ವಿಶೇಷವಾಗಿ ನಲವತ್ತೆರಡು ವರ್ಷಗಳ ಹಿಂದೆ ಇರತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ ಅದಕ್ಕೆಲ್ಲ ಇವತ್ತು ಜಿಲ್ಲೆಯ ಗುರಿ ಹಿರಿಯರು ಕಾರಣದಿದ್ದಾರೆ ಪಕ್ಷಾತೀತವಾಗಿ ಯಾವಾಗ ಯಾವಾಗ ಯಾರ್ಯಾರು ಸರ್ಕಾರಗಳು ಬಂದಾವೆ ಎಲ್ಲ ಸರ್ಕಾರದಾಗ ಇದ್ದಾಗ ಸಹಿತ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಗೆ ನಮ್ಮ ಬ್ಯಾಂಕಿಗೆ ಅವರು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಡಿ ಸಿ ಸಿ ಬ್ಯಾಂಕು ರೈತರ ತಾಯಿ ಸಂಸ್ಥೆ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟಿದ್ದಾರೆ ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತದ್ದು ಇರ್ಬೋದು ಆದರೆ ಡಿ ಸಿ ಸಿ ಬ್ಯಾಂಕ್ನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದೂ ಪರಿಗಣನೆ ಮಾಡಿಕೊಂಡಿಲ್ಲ ವಿಶೇಷವಾಗಿ ಅಲ್ಲಿ ನಾವು ಜನತಾ ಪರಿವಾರದಿಂದ ನಾಲ್ಕಾರು ಜನ ಇದ್ವಿ ಬಿ ಜೆ ಪಿಯಿಂದ ಒ ಇದ್ರು ಮಹಾರಾಷ್ಟ್ರ ಏಕೀಕರಣ ಸಮಿತಿಯಿಂದ ಅರವಿಂದ್ ಪಾಟೀಲ್ ಇದ್ದದೆ ಕಾಂಗ್ರೆಸ್ನಿಂದ ಅಪಾಸವನ ಕುಲಗೋಡೆಯವರು ಅಂದರೆ ಅನೇಕ ಜನ ಇದ್ದೀವಿ ಹೀಗಾಗಿ ಅಲ್ಲಿ ಬಣ ಅನ್ನೋ ಪ್ರಶ್ನೆನೇ ಇಲ್ಲ ಸಂಸ್ಥೆಯನ್ನು ನೋಡೋದು ಒಂದೇ ದೃಷ್ಟಿ ಇದು ರೈತರ ತಾಯಿ ಸಂಸ್ಥೆ ಅದಕ್ಕೆ ಏನಾದರೂ ಸ್ವಲ್ಪ ತೊಂದರೆ ಆದ್ರೆ ರೈತರಿಗೆ ತೊಂದರೆ ಆಕೈತೆ ಅನ್ನುವಂತ ವಿಚಾರ ಬಹುಶಃ ನಾನು ಹಿಡ್ಕೊಂಡು ಎಲ್ಲರೂ ಅದು ಅದಿತ್ತು ಆ ಪ್ರಕಾರ ಯಾವುದೇ ವೈಮನಸ್ಸಿಲ್ಲದೆ ನಲವತ್ತೆರಡು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಹೊಸಬರು ಬರಬೇಕು ಹೊಸಬರಿಗೆ ಅವಕಾಶ ಮಾಡಿಕೊಡಬೇಕು ಹೊಸಗಳು ನಡೆಸಬೇಕು ಅದನ್ನು ನಾವು ಕಣ್ಣಾರೆ ನೋಡಬೇಕು ಅನ್ನುವಂಥ ವಿಚಾರಗಳು ಇಟ್ಟುಕೊಂಡು ಹೊಸಗಳಿಗೆ ಆಗಿ ಅವು ಕ್ಯಾಶ್ ಮಾಡಿಕೊಡುವಂಥ ಸಂದರ್ಭದಲ್ಲಿ ಒಂದು ವರ್ಷ ಐತಿ ವರ್ಷ ಒಂದು ವರ್ಷ ಆದ್ಮೇಲೆ ಚುನಾವಣೆ ಮತ್ತೆ ಘೋಷಣೆ ಆಗ್ತದೆ ಆ ನಿಟ್ಟಿನಲ್ಲಿ ಕೊಟ್ಟಿದ್ದೀನಿ ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಸಮಸ್ಯೆ ಅಂದರೆ ಅವು ಶೇರ್ಗಳು ಅದರ ಒಂದು ಉದಾಹರಣೆಗೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹದಿನಾರು ನಿರ್ದೇಶಕರು ಹದಿನಾರು ನಿರ್ದೇಶಕರಾಗಿ ಇವತ್ತು ಹತ್ತು ಜನ ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಿದ್ರು ಆರು ಜನ ಇಂಡಸ್ಟ್ರಿಯಲ್ಲು ಡೇರಿ ವೆವರ್ಸು ಕನ್ಸ್ಯೂಮರ್ಸು ಅರ್ಬನ್ ಬ್ಯಾಂಕ್ ಮತ್ತು ಬಿ ಸಿಎಂ ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಂದ ಆರು ಜನ ಬರ್ತಿದ್ರು ಆರು ಪ್ಲಸ್ ಹತ್ತು ತಾಲೂಕು ಜನ ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಹದಿನೈದು ಜಿಲ್ಲೆಗಳನ್ನು ಈಗ ಸರ್ ಸರ್ಕಾರ ಘೋಷಣೆ ಮಾಡಿದೆ ಹದಿನೈದು ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳನ್ನು ಘೋಷಣೆ ಮಾಡಿದೆ ಆ ನಿಟ್ಟಿನಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರಾತಿನಿಧ್ಯ ಪ್ರಾತಿನಿಧ್ಯ ಕುಡಿದು ನಮ್ಮ ಕರ್ತವ್ಯ ಕಾಯ್ದೆ ಬದ್ಧವಾಗಿ ಈ ಒಂದು ದಿವಸ ಕಾಗವಾಡ್ ನಿಪ್ಪಾಣಿ ಮೂಡಲಗಿ ಕಿತ್ತೂರು ಯರಗಟ್ಟಿ ಈ ಐದು ತಾಲೂಕುಗಳಿಗೆ ಪ್ರಾತಿನಿಧ್ಯವನ್ನು ಕಾಯ್ದೆ ಬದ್ಧವಾಗಿ ಕೊಟ್ಟಿದ್ದೀವಿ ವಾರ್ಷಿಕ ಸರ್ವಸಾರ ಸಭೆಯಲ್ಲಿ ಚರ್ಚೆ ಮಾಡುವ ಮುಖಾಂತರ ಕೊಟ್ಟಿದ್ದೀವಿ ಆ ಐದು ತಾಲೂಕುಗಳಿಗೆ ಕೂಡದ್ರ ಮುಖಾಂತರ ಇನ್ನು ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ ಈ ಐದು ಹೊಸ ತಾಲೂಕು ಅದು ಅಲ್ಲಿ ನಾನು ಆಗಬೇಕು ನಾನು ಆಗಬೇಕು ಅನ್ನೋಂಥ ವಿಚಾರದಾಗ ಸ್ವಾಭಾವಿಕವಾಗಿ ಮೆಂಬರ್ಶಿಪ್ ನಂದು ಮಾಡಿರಿ ನಂದು ಮಾಡ್ರಿ ನಂದು ಮಾಡಿರಿ ಅನ್ನೋವಂಥದ್ದು ವಿಶೇಷವಾಗಿ ಚರ್ಚೆ ಒಂದು ಎರಡು ಮೂರು ತಿಂಗಳಿಂದ ಎರಡು ಮೂರು ತಿಂಗಳಿಂದ ನಂದು ಮಾಡ್ಬೇಕು ನಂದು ಮಾಡಬೇಕು ನಂದು ಮಾಡ್ಬೇಕಂದ್ರೆ ಒತ್ತಾಯಗಳು ಬರ್ತಾ ಇದ್ದವು ಬಂದಾಗ ಒಬ್ಬರು ಮಾಡೋದಿರೋ ಒಬ್ರು ಬ್ಯಾಡಂತಿರು ಅದನ್ನು ಸೂಕ್ಷ್ಮವಾಗಿ ನನ್ನನ್ನು ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕಾರಣಭೂತರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವ್ರು ಇರ್ಬೋದು ಸತೀಶ್ ಅವ್ರಿರ್ಬೋದು ಲಕ್ಷ್ಮಣ್ ಸೌದಿ ಅವ್ರು ಪ್ರಭಾಕರ ಅನ್ನ ಕೋರೆ ಅವ್ರಿರ್ಬೋದು ಪ್ರಕಾಶಣ್ಣ ಹುಕ್ಕೇರಿ ಅವ್ರಿರ್ಬೋದು ಅಥವಾ ಬಾಲಚಂದ್ರ ಇರ್ಬೋದು ಅಥವಾ ನಾನು ವೈಯಕ್ತಿಕ ಇರ್ಬೋದು ಎಲ್ಲರ ಜೊತೆ ಚರ್ಚೆ ಮಾಡಿ ನಾನು ಈ ಎಲ್ಲರೂ ಕೂಡಿ ಬಂದು ಇವನ್ನೆಷ್ಟು ಮಾಡಿರಿ ಅಂತಂದ್ರೆ ನಾವು ಮಾಡ್ಬೋದು ಆದರೆ ಒಬ್ಬರ ಈ ಒಂದೇ ಮೆಂಬರ್ಶಿ ಅದು ಬಂದು ಮೆಂಬರ್ಶಿಪ್ ಅಲ್ಲ ಒಬ್ಬರು ಮಾಡನ್ನೋದು ಒಬ್ರು ಅದು ಅದನ್ನ ನಾನು ಏನು ಮಾಡೋಕ್ಕಾಗ್ತಿ ಅದಕ್ಕೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಏನ ಹೆಸರು ಹೇಳಿ ಪ್ರಭಾಕರ್ನ ಕೋರೆ ಮಾತೇಶ್ ಗೌಟಿ ಇಮಠ್ ರಮೇಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಲಕ್ಷ್ಮಣ ಸೌದಿ ಪ್ರಕಾಶನ ಹುಕ್ಕೇರಿ ನಾನು ಎಲ್ಲರೂ ಕೂಡಿ ಮಾಡಿ ಮಾಡರೂ ಸಹಿತ ಅದು ಅತಿರೇಕಕ್ಕೆ ಹೊಂಟ್ತದೆ ಅತರೇಕಕ್ಕೆ ಹೊಂದ ಕೂಡಲೇ ಅದನ್ನು ನಾನು ಅವರೆಲ್ಲ ಹಿರಿಯರ ಮುಂದೆ ಮಾತಾಡಿನಿ ಮತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾಕಂದರೆ ನಾವು ನಲವತ್ತೆರಡು ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು ಆಗಿನ ದಿನ ನೋಡಿದ್ವಿ ಮತ್ತು ಈಗಿನ